ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ಶ್ರೀನಿವಾಸಯ್ಯ ಅವರ ಏಕಪಕ್ಷೀಯ ನಿರ್ಧಾರ ಹಾಗೂ ಸುಮಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ನಿಷ್ಠಾವಂತರಾಗಿ ಪಕ್ಷಕ್ಕಾಗಿ ದಣಿದ ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ಶಾಸಕ ಶ್ರೀನಿವಾಸಯ್ಯ ಕೋಟೆಯಲ್ಲಿ ಗೌರವ ಸ್ಥಾನಮಾನ ಸಿಗದೆ ಲೋಕಸಭಾ ಚುನಾವಣೆ ಕಣದಿಂದ ದೂರ ಸರಿದಿದ್ದ ಹಿರಿಯ ಕಾಂಗ್ರೆಸ್ ಮುಖಂಡರು ಹಾಗೂ ಸೋಲೂರು ಗ್ರಾಮ ಪಂಚಾಯಿತಿಯ ಹಾಲಿ ಹಾಗೂ ಮಾಜಿ ಸದಸ್ಯರುಗಳನ್ನು ಮಾಜಿ ಸಚಿವರಾದ ದಿವಂಗತ ಆಂಜನ್ಮೂರ್ತಿ ಪುತ್ರ ದೀಪಕ್ ಕಿರಣ್ ರವರ ನೇತೃತ್ವದಲ್ಲಿ ಮನನೊಂದು ಬೇಸರಗೊಂಡ ಮುಖಂಡರು ಕಾರ್ಯಕರ್ತರನ್ನು ಮನವೊಲಿಸಿ ವಿಶ್ವಾಸಕ್ಕೆ ತೆಗೆದುಕೊಂಡು ಚಿಕ್ಕಬಳ್ಳಾಪುರ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಮಯ್ಯರವರ ಪರವಾಗಿ ನೂರಾರು ಕಾರ್ಯಕರ್ತರುಗಳ ಜೊತೆ ಸೇರಿ ಭರ್ಜರಿ ಚುನಾವಣಾ ಪ್ರಚಾರವನ್ನು ತಾಲೂಕಿನ ವಿವಿಧ ಕಡೆಗಳಲ್ಲಿ ಮುಗಿಸಿ ನಗರದ ಮುಖ್ಯ ರಸ್ತೆ ಪ್ರಮುಖ ಬೀದಿಗಳಲ್ಲಿ ಮನೆ ಮನೆ ಪ್ರಚಾರ ನಡೆಸಲಾಯಿತು ಇವತ್ತು ಮೊದಲನೇದಾಗಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ ಬರುವಂಥ ದಿವಸಗಳಲ್ಲಿ ಹಿಂಗೆ ನಮ್ಮ ಏನು ನಮ್ಮ ಮುಖಂಡರುಗಳು ಅವರು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಾಗೂ ಈ ನಮ್ಮ ವರಿಷ್ಠರಾದಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು ಎಲ್ಲರೂ ಒಂದು ಗ್ಯಾರಂಟಿ ಮುಖಾಂತರ ಒಂದು ಆಶ್ವಾಸನೆ ಕೊಟ್ಟಿದ್ದರು ಏನೋ ನಾವು ಅಧಿಕಾರ ಬಂದಂಥ ದಿವಸಗಳಲ್ಲಿ ಪ್ರಥಮ ಬ ಪ್ರಪ್ರಥಮ ಬ ಇದರಲ್ಲೇ ನಾವು ಜನಗಳಿಗೆ ನಾವು ಏನು ಮಾತು ಕೊಟ್ಟಿದ್ದೀವಿ ಐದು ಗ್ಯಾರಂಟಿಗಳನ್ನ ನಾವು ಅನುಷ್ಠಾನಕ್ಕೆ ಹಂತ ಹಂತವಾಗಿ ತತ್ತೀವಿ ಅಂತ ಹೇಳಿದರು ಅದೇ ರೀತಿಯಲ್ಲಿ ಎಲ್ಲರಿಗೂ ಜನ ಯಾವುದೇ ವರ್ಗಕ್ಕೆ ಸೀಮಿತವಾಗಿ ಮಾಡಿಲ್ಲ ಎಲ್ಲ ವರ್ಗಕ್ಕೂ ಸೀಮಿತವಾದಂಥ ಗ್ಯಾರಂಟಿ ಕಾರ್ಯಕ್ರಮಗಳು ಇವ್ರಿಗೆ ರುದ್ರಿಗೆ ಹೆಣ್ಮಕ್ಳಿಗೆ ಎಲ್ಲಾರ್ಗೂ ಕಾರ್ಯಕ್ರಮಗಳು ಕೊಟ್ಟಿದೆ ಈ ಜನ ಮೆಚ್ಚಿನ ಜನ ಮೆಚ್ಚಿ ಇವತ್ತು ಕಾಂಗ್ರೆಸ್ ಪರ ಎಷ್ಟು ಬೃಹತ್ತಾಗಿ ಜನ ಮೆಚ್ಚಿ ಇವತ್ತು ನಮ್ಮ ಪ್ರಚಾರ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಇದು ನಾನೇ ಸ್ವತಃ ನಮ್ಮ ಇರುವಂಥ ಕಾಂಗ್ರೆಸ್ ಮುಖಂಡರುಗಳ ಜೊತೆ ಒದ್ದು ಒಡ್ಗೂಡಿ ನಾನು ಇವತ್ತು ಕಾರ್ಯಕ್ರಮ ಇವತ್ತು ಪ್ರೊಸೆಷನ್ ಒಂದು ಇದು ಮಾಡಿದ್ದೀವಿ ಮುಂದಿನ ದಿವಸಗಳಲ್ಲಿ ಇನ್ನೂ ಎಲ್ಲರೂ ಬೃಹತ್ತಾಗಿ ಸೇರ್ತಾರೆ ಹಾಗೂ ನಮ್ಮ ತಾಲೂಕಿನಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಅದಿ ಅಭಿವೃದ್ಧಿ ಪರ ಕಾಮಗಾರಿಗಳೆಲ್ಲ ಆಗಿದೆ ಇದನ್ನೆಲ್ಲ ಮೆಚ್ಚಿ ಜನ ಇವತ್ತು ನಮಗೆ ಮನ್ನಣೆ ಕೊಡ್ತಾರೆ ರಚ ಗ್ರಾಮಾಂತರ ಪ್ರದೇಶದಲ್ಲಿ ಜನಸಾಮಾನ್ಯರು ಮಡ ಮಧ್ಯಮ ವರ್ಗ ಜನ ಬಿ ಜೆ ಪಿಯವರ ಒಂದು ದುರಾಡಳಿತ ಬೆಲೆ ಏರಿಕೆ ಇವೆಲ್ಲ ಮ ಮನನೊಂದಿ ಯಾವತ್ತು ನೋಡಿ ಇವತ್ತು ನಮಗೆಲ್ಲ ಬರ ಇದೆ ಕೇಂದ್ರದಿಂದ ಬರ ಇದನ್ನು ನಾವು ಪಡಿಬೇಕಂದ್ರೆ ಸುಪ್ರೀಂ ಕೋರ್ಟು ಮುಖಾಂತರ ನಾವು ಹೋಗಂತ ಪರಿಸ್ಥಿತಿಗೆ ತಂದಿದ್ದಾರೆ ಸೊ ಇದರಲ್ಲಿ ಮಳ್ತಾ ಇದ್ದವ್ರನ್ನೇ ಎತ್ ಕಾಣಿಸ್ತಿದೆ ಅವ್ರಿಗೆ ಇದರಿಂದ ರಾಜಕೀಯ ಮಾಡಬೇಕು ಅನ್ನೋದು ಕಾಣಿಸ್ತಿದೆ ಅವ್ರಿಗೆ ಸೊ ಇದಕ್ಕೆಲ್ಲ ತಕ್ಕು ಉದ್ರ ತಕ್ಕು ಉತ್ತರ ನಮ್ಮ ತಾಲೂಕು ಜನ ಇಡೀ ನಮ್ಮ ಕರ್ನಾಟಕದ ಜನ ಇದಕ್ಕೆ ಉತ್ತರ ಕೊಡ್ತಾರೆ ಜನ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ನೀಡಿದಂತಹ ಐದು ಗ್ಯಾರಂಟಿಗಳ ಬಗ್ಗೆ ವಿಶ್ವಾಸ ಇಟ್ಟು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ನಮ್ಮ ಅಂಜಿಮೂರ್ತಿ ಸಾಹೇಬರ ಮಗಾದ ದೀಪಕ್ ಕಿರಣ್ ಅವರ ನೇತೃತ್ವದಲ್ಲಿ ಒಂದು ರ್ಯಾಲಿ ನಡೆಸ್ತಾ ಇದ್ದೀವಿ ಈ ನಮ್ಮ ಉದ್ದೇಶ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂತಹ ರಕ್ಷಾ ರಾಮಯ್ಯ ಅವರು ಹೆಚ್ಚಿನ ಲೀಡ್ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ನಮ್ಮ ನೆಲಮಂಗಲ ತಾಲೂಕಲ್ಲಿ ಹೆಚ್ಚಿನ ಲೀಡಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮ ಒಂದು ಆಸೆ ಆಗಿರೋದ್ರಿಂದ ನಾವು ಇವತ್ತು ಒಂದು ರ್ಯಾಲಿ ಕ ಟೌನ್ ಆದ್ಯಂತ ಚನಪಡೆ ಅವಡೆಯಿಂದ ಅಪ್ ಟು ವಿಶ್ವೇಶ್ಪುರದವರೆಗೂ ನಾವು ಒಂದು ರ್ಯಾಲಿ ಹಮ್ಮಿಕೊಂಡಿದ್ದೀವಿ ನಮ್ಮ ಉದ್ದೇಶ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಐದು ಗ್ಯಾರಂಟಿಗಳು ನೀಡಿದೆ ಮತ್ತು ಈ ಸುಧಾಕರ್ ಮಾಡಿದಂಥ ಕೋವಿಡ್ ಸಂದರ್ಭದಲ್ಲಿ ಈ ಬೆಡ್ ಸ್ಕ್ಯಾಮು ಮತ್ತೆ ಏನು ಕೋವಿಡ್ ಸಂದರ್ಭದಲ್ಲಿ ಮಾಡಿದಂಥ ಹಗರಣಗಳ ಬಗ್ಗೆ ನಾವು ಜನಗಳಿಗೆ ತಿಳಿವಳಿ ಹೇಳಿ ನಮ್ಮ ಸಜ್ಜನರಾದಂಥ ರಕ್ಷಾರಾಮಯ್ಯ ಅವರ ಪರ ವೋಟ್ ಹಾಕಬೇಕು ಮತ್ತೆ ರಕ್ಷಾರಾಮಯ್ಯ ಅವರು ಕೋವಿಡ್ ಸಂದರ್ಭದಲ್ಲಿ ಅವರ ಒಂದು ಹಾಸ್ಪೆಟ್ಲನ್ನೇ ಸರ್ಕಾರದ ಸುಪರ್ದಿಗೆ ಕೊಟ್ಟು ಉಚಿತವಾಗಿ ಎಲ್ರಿಗೂ ಕೋವಿಡ್ ಸಂದರ್ಭದಲ್ಲಿ ಸಹಾಯ ಮಾಡಿದ್ದಾರೆ ಅದರಿಂದ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ ಹಾಗೇ ನಮ್ಮ ನೆಲ್ಮಲದಲ್ಲೂ ಅಭಿವೃದ್ಧಿ ಕಾರ್ಯಗಳು ತುಂಬ ನಡೀತಾ ಇದೆ ಅದನ್ನೆಲ್ಲ ಮನ್ಗಂಡು ನಮ್ಮ ಸಿದ್ದರಾಮಯ್ಯರು ಡಿ ಕೆ ಶಿವಕುಮಾರರು ನಮ್ಮ ಉಸ್ತುವಾರಿ ಸಚಿವರಾದಂಥ ಮುನಿಯಪ್ಪನವರು ನಮ್ಮ ಎ ಎ ಸಿ ಸಿ ಅಧ್ಯಕ್ಷರಾದಂಥ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ತಾಲೂಕಿಗೆ ಮತ್ತು ಕರ್ನಾಟಕದ ಜನತೆಗೆ ಕೊಟ್ಟಿರುವಂಥ ಕೊಡುಗೆಗಳನ್ನ ಎಲ್ಲ ಸ್ಮರಿಸಿ ನಮ್ಮ ರ ಶಾರಾಮಯ್ಯ ಅವ್ರನ್ನ ಹಾಗೂ ಕರ್ನಾಟಕದ ನಿಂತಿರುವಂಥ ಎಲ್ಲ ಎಂ ಪಿಗಳಿಗೆ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಬೇಕು ಅಂತ ನಾನು ಈ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊತೀನಿ